ಜೈ ವಾಸವಿ. ವಾಸವಿ ದೇವಿಗೆ ನಮಿಸುತ್ತಾ ಎಲ್ಲ ಆದ್ಯ ನ್ಯೂಸ್ನ ವೀಕ್ಷಕರಿಗೂ ಸಹ ಆಷಾಢ ಶುಕ್ರವಾರದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಚನ್ನಗಿರಿ ಪಟ್ಟಣದ ಕನ್ನಿಕಾ ಪರಮೇಶ್ವರಿ ದೇವ ದೇಗುಲದಲ್ಲಿ ಆಷಾಢ ಶುಕ್ರವಾರದ ಮಹಾಲಕ್ಷ್ಮೀ ಪೂಜೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ವಾಸವಿ ದೇವಿಗೆ ಅಷ್ಟಾರ್ಚನೆ ಹಾಗೂ ವಿಶೇಷ ಪೂಜೆ ಅಲಂಕಾರದೊಂದಿಗೆ ಈ ಪೂಜೆಯನ್ನು ನೆರವೇರಿಸಲಾಗಿದ್ದು, ಚನ್ನಗಿರಿಯ ಆರ್ಯವೈಶ್ಯ ಸಮಾಜ ಹಾಗೆಯೇ ವಾಸವಿ ಮಹಿಳಾ ಮಂಡಳಿ ಮತ್ತು ಯುವಜನ ಸೇವಾ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಸಂಪೂರ್ಣ ಆರ್ಯವೈಶ್ಯ ಸಮಾಜದ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಭಜನೆ ಹಾಗೆಯೇ ವಿಶೇಷ ಪೂಜೆ ಅಲಂಕಾರಗಳನ್ನು ಸಹ ಮಾಡಲಾಗಿತ್ತು. ವಾಸವಿ ಮಹಿಳಾ ಮಂಡಳಿಯ ವತಿಯಿಂದ ಭಜನಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಮಹಿಳೆಯರು ಪೂಜೆಯನ್ನು ಸಲ್ಲಿಸುವ ಮೂಲಕ ದೇವಿಗೆ ವಿಶೇಷವಾದ ಒಂದು ಪ್ರಾರ್ಥನೆ ಹಾಗೆ ಭಜನೆಯನ್ನು ಸಹ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಹಾಮಂಗಳಾರತಿ ಹಾಗೆಯೇ ಪ್ರಸಾದ ವಿನಿಯೋಗವನ್ನು ಸಹ ಮಾಡಲಾಯಿತು. ಪ್ರತಿ ವರ್ಷವೂ ಸಹ ಆರ್ಯವೈಶ್ಯ ಸಮಾಜದ ವತಿಯಿಂದ ಆಚರಣೆ ಮಾಡಲಾಗುವಂತಹ ಈ ಆಷಾಢ ಮಹಾಲಕ್ಷ್ಮಿ ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರಿಗೂ ಅಷ್ಟೈಶ್ವರ್ಯಗಳು ಲಭ್ಯವಾಗಲಿ ಎಂದು ಈ ಪೂಜೆಯನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಭವ್ಯ ಚಂದನ್ ಹೇಳಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಈ ಆರ್ಯವೈಶ್ಯ ಸಮಾಜದ ಒಂದು ಕಾರ್ಯದರ್ಶಿಯಾದ ಅಧ್ಯಕ್ಷರಾದಂತಹ ಚಂದನ್ ಶೆಟ್ಟಿಯವರು, ಹಾಗೆಯೇ ಕಾರ್ಯದರ್ಶಿಯಾದಂತಹ ರಾಘವೇಂದ್ರ ಶೆಟ್ಟಿ, ಹಾಗೆಯೇ ಕೇಶವಮೂರ್ತಿ, ಹಾಗೆಯೇ ಗೌತಮ್ ಮತ್ತು ಸವಿತಾ ರಾಘವೇಂದ್ರ ಶೆಟ್ಟಿ, ಹಾಗೆಯೇ ಮಹಿಳಾ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಸಹ, ಹಾಗೆಯೇ ಆರ್ಯವೈಶ್ಯ ಸಮಾಜದ ಪದಾಧಿಕಾರಿಗಳು, ಯುವಜನ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ರೈಟಿಗೆ ಬಾ.
ವಾಸವಿ. ಈ ದಿನ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಆಷಾಢ ಲಕ್ಷ್ಮೀ ಪೂಜೆಯನ್ನು ಶ್ರೀ ಕನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಪ್ರಾರಂಭ ಮಾಡಿ ಇವಾಗ ಮುಕ್ತಾಯ ಆಗಿದೆ. ಇದರ ವಿಶೇಷ ಏನಪ್ಪ ಅಂತ ಹೇಳಿದರೆ, ಆಷಾಢದಲ್ಲಿ ಆಷಾಢ ಅಂದರೆ ಹಾಡಿ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಷಾಢದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ, ಪ್ರಾಪ್ತಿಯಾಗುತ್ತೆ ಅನ್ನೋ ಉದ್ದೇಶದಿಂದ ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾಗಿ ವಿನಂತಿ.
ದೇವಿ ಜೈ ಜೈ ವಾಸವಿಯೇ, ಓಂ ಜೈ ವಾಸವಿಯೇ, ದೇವಿ ಜೈ ಜೈ ವಾಸವಿಯೇ, ಭಕ್ತ ಜನ ಸಂರಕ್ಷಕಿ, ಭಕ್ತ ಜನ ಸಂರಕ್ಷಕಿ, ಶಕ್ತಿ ಮಹೇಶ್ವರಿಯೇ, ಓಂ ಜೈ ವಾಸವಿಯೇ. ಪ್ರಿಯಾಗಿ ನೀ ಜನಿಸಿದ ಮಾತೆಯೇ, ಕುಸುಮ ಶ್ರೇಷ್ಠಿ ಪುತ್ರಿಯಾಗಿ ನೀ ಜನಿಸಿದ ಮಾತೆಯೇ, ಆಶ್ರಿತ ಕಲ್ಪಲತೀತ, ಆಶ್ರಿತ ಕಲ್ಪಲತೀತ, ಆಪದ್ಬಾಂಧವಳೇ, ಓಂ ಜೈ ವಾಸವಿಯೇ. ಆರಾಧಿತ ಗುರು ದೈವವು ಮರೆಯಂತಲು ನೀವೇ, ದೇವಿ ಮರೆಯಂತ ಮಾತ, ನಾದ ಬ್ರಹ್ಮ ಜಗನ್ಮಾತ, ಶಕ್ತಿ ಸ್ವರೂಪಳೇ, ಓಂ ಜೈ ವಾಸವಿಯೇ. ಶ್ರೀಕಾರ ರೂಪ ಓ ತೇಜಸ್ವಿ ಶ್ರೀ ವಾಸವಿ ದೇವಿಯೇ, ಶ್ರೀ ವಾಸವಿ ದೇವಿಯೇ, ಮಂಗಳಾರತಿ ಅಂದುಕೋ, ಮಂಗಳಾರತಿ ಅಂದುಕೋ, ಮಂಗಳಗಿರಿಧಾರೆ, ಓಂ ಜೈ ವಾಸವಿಯೇ, ಓಂ ಜೈ ವಾಸವಿಯೇ, ದೇವಿ ಜೈ ಜೈ ವಾಸವಿಯೇ, ದೇವಿ ಜೈ ಜೈ ವಾಸವಿಯೇ, ದೇವಿ ಜೈ ಜೈ ವಾಸವಿ.
ಜೈ ವಾಸವಿ. ಆರ್ಯವೈಶ್ಯ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಈ ದಿನ ಆಷಾಢ ಲಕ್ಷ್ಮಿ ಪೂಜೆನ ಆಯೋಜಿಸಿದ್ದೀವಿ. ಇದು ಎರಡನೇ ವರ್ಷದ ಆಷಾಢ ಲಕ್ಷ್ಮಿ ಪೂಜೆ ತುಂಬ ಸಾಂಗೋಪಾಂಗವಾಗಿ ನೆರವೇರಿದೆ. ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ.
ಅಷ್ಟೈಶ್ವರ್ಯ ಸಿದ್ಧಿ ಆಗ್ಲಿ ಅಂತ ಈ ಆಷಾಢ ಲಕ್ಷ್ಮಿ ಪೂಜೆನ ವಿಜೃಂಭಣೆಯಿಂದ ಪ್ರತಿಯೊಬ್ಬರು ಕುಲಬಾಂಧವರು ಇವತ್ತಿನ ದಿನ ನಡೆಸ್ಕೊಟ್ಟಿರ್ತಾರೆ. ಅವರೆಲ್ಲರಿಗೂ ಅಷ್ಟೈಶ್ವರ್ಯ ಸಿಗ್ಲಿ ಅಂತ ದೇವಿಯಲ್ಲಿ ಪ್ರಾರ್ಥಿಸ್ತಾ ಇದು ಎರಡನೇ ವರ್ಷದ ಆಷಾಢ ಲಕ್ಷ್ಮಿ ಪೂಜೆ. ಇದಕ್ಕೆ ಟ್ರಸ್ಟ್ನ ವತಿಯಿಂದ ನಮಗೆ ಸಂಪೂರ್ಣವಾದ ಸಹಕಾರ ನಮಗೆ ಸಿಕ್ಕಿರೋದ್ರಿಂದ ಇಷ್ಟು ವೈಭವವಾಗಿ, ಇಷ್ಟು ಅದ್ಧೂರಿಯಾಗಿ ಈ ಪೂಜೆಯನ್ನ ನಡೆಸ್ಕೊಡ್ತಾ ಇದ್ದೀವಿ. ನಾಗರಿಕರಿಗೂ ಆರ್ಯವೈಶ್ಯ ಕುಲದೇವತೆಯಾದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವರ ದೇವಸ್ಥಾನದಲ್ಲಿ ಇವತ್ತು ಆ, ಆಷಾಢ ಲಕ್ಷ್ಮಿ ಪೂಜೆಯನ್ನ ಆಯೋಜಿಸಿದ್ವಿ. ಇದು ಹೇಗ್ ನಡೆಯುತ್ತಪ್ಪ ಅಂತಂದ್ರೆ, ಪ್ರತಿಯೊಬ್ರು ಅವ್ರವ್ರ ಮನೆಯಿಂದ ಎಲ್ಲ ಪೂಜಾ ಸಾಮಗ್ರಿಗಳನ್ನ ತಗೊಂಡ್ಬರ್ತೇವೆ. ಆ, ಪ್ರ- ದೇವರ ವಿಗ್ರಹ ಆಗಿರ್ಬೋದು, ಪೂಜಾ ಸಾಮಗ್ರಿಗಳಾಗಿರ್ಬೋದು, ಅಭಿಷೇಕದ ಸಾಮಗ್ರಿಗಳಾಗಿರ್ಬೋದು, ಪ್ರತಿಯೊಂದನ್ನು ನಾವು ನಮ್ಮ ನಮ್ಮ ಮನೆಗಳಲ್ಲಿ ಹೂವು, ಅಕ್ಷತೆ, ಅರಿಶಿನ, ಕುಂಕುಮ, ಆ, ಮಂಗಳ ದ್ರವ್ಯಗಳನ್ನ ಪ್ರತಿಯೊಂದನ್ನು ಮನೆಗಳಿಂದ ತಂದು ಆ, ಭಕ್ತಿಪೂರ್ವದಿಂದ ಆಷಾಢ ಲಕ್ಷ್ಮಿಯನ್ನ ಪೂಜಿಸ್ತೀವಿ. ಆ, ಈ ಆಷಾಢ ಲಕ್ಷ್ಮಿ ವಿಶೇಷ ಏನು ಅಂತಂದ್ರೆ, ಅಷ್ಟೈಶ್ವರ್ಯಗಳನ್ನ ನೀಡುವಂತ ಲಕ್ಷ್ಮೀ ಪೂಜೆ ಆಗಿರುತ್ತೆ ಇದು. ಹಾಗಾಗಿ ಸಮಸ್ತ ಚನ್ನಗಿರಿಯ ನಾಗರಿಕರಿಗೆ ಒಳ್ಳೇದಾಗ್ಲಿ, ಆ, ನಮ್ಮ ಕುಲಬಾಂಧವರಿಗೆ, ಚನ್ನಗಿರಿಯ ಆರ್ಯವೈಶ್ಯ ಕುಲಬಾಂಧವರು ಎಲ್ಲರಿಗೂ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಲಿ ಅಂತ ಆ ದೇವರಲ್ಲಿ ಕಳಕಳಿಯ ಪ್ರಾರ್ಥನೆ.